ಹಾಯ್ ಹೆಲೋ ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಸೂರ್ಯವಂಶ ಕ್ಷೇತ್ರೀಯ ಕಲಾ ಸಮಾಜದ ವತಿಯಿಂದ ಸವಣೂರು ಪಟ್ಟಣದ ಶ್ರೀ ಬಾಲಕೃಷ್ಣ ನಗರದಲ್ಲಿರುವ ಶ್ರೀ ಬಾಲಕೃಷ್ಣ ಧ್ಯಾನ ಮಂದಿರದಲ್ಲಿ ಆಯೋಜಿಸಿದ್ದ ಪ್ರಥಮ ವಾರ್ಷಿಕೋತ್ಸವದ ಸಪ್ತಾಹ ಕಾರ್ಯಕ್ರಮದಲ್ಲಿ ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮಾಯಣ ಹಾಗೂ ಮಹಾಭಾರತದ ಕುರಿತು ಮಾತನಾಡುವ ಭರದಲ್ಲಿ ಶಾಸಕರು ಎಡವಟ್ಟು ಮಾಡಿಕೊಂಡ ಘಟನೆ ನಡೆದಿದೆ. ಮಹಾಭಾರತದ ಉಲ್ಲೇಖ ಮಾಡುವ ವೇಳೆ ಕೌರವರು ಐದು ಜನ, ಪಾಂಡವರು ನೂರು ಜನ ಎಂದು ತಪ್ಪಾಗಿ ಹೇಳಿರುವುದು ಗಮನ ಸೆಳೆದಿದೆ.
ಮಹಾಭಾರತದಲ್ಲಿ ಕೌರವರು ಐದೇ ಜನ, ಪಾಂಡವರು ನೂರು ಜನ. ಬಾಲ್ಯದ ದಿನಗಳಿಂದ ಬಹಳ ಅನ್ಯೋನ್ಯವಾದಂತಹ ಸಂಬಂಧವನ್ನು ಇಟ್ಕೊಂಡು ಬಂದಿರುವಂತದ್ದು ನನಗೆ ಖುಷಿ ತಂದಿದೆ. ನಾನು ಶಾಸಕ ಆಗಿದ್ದ ತಕ್ಷಣ ಶಿಗ್ಗಾಂವಲ್ಲಿ ಕಲಾಲ ಸಮಾಜದ ಕಾರ್ಯಕ್ರಮ ಇತ್ತು. ಆ ಸಮಾಜದ ಕಾರ್ಯಕ್ರಮದಲ್ಲೂ ಕೂಡ ಅಂದಿನ ಸಮಾಜದ ಗುರು ಹಿರಿಯರು ನನ್ನನ್ನು ಕರೆದು ಒಂದು ಮನವಿ ಮಾಡಿದ್ರು. ಅದ ವೇದಿಕೆಯಲ್ಲೂ ಕೂಡ ಸವಣೂರಿನ ಸಮಾಜದ ಹಿರಿಯರು ಕೂಡ ಅಲ್ಲೇ ನನ್ನನ್ನು ಸಂಪರ್ಕ ಮಾಡಿದ್ರು. ಈ ಸಮಾಜ ಶ್ರಮಿಕ ಸಮಾಜ, ಯಾರ ಕಡೆನೂ ಕೂಡ ಯಾವುದೇ ರೀತಿಯ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನ ಎಕ್ಸ್ಪೆಕ್ಟ್ ಮಾಡುವಂತ ಸಮಾಜ ಅಲ್ಲ. ಏನಿದ್ರೂ ಕೂಡ ತಮ್ಮ ಶಕ್ತಿಯಿಂದ, ತಮ್ಮ ಒಂದು ಶ್ರದ್ಧೆಯಿಂದ ಇವತ್ತು ಇವತ್ತು ಇವರು ಸಮಾಜದಲ್ಲಿ ತಮ್ಮದೇ ಆದಂತ ಒಂದು ಛಾಪನ್ನು ಮೂಡಿಸ್ಕೊಂಡಿದ್ದಾರೆ. ನಾನು ಶಾಸಕ ಆದ್ಮೇಲೆ ಏನ್ ಶಿಗ್ಗಾವಿ ಕಾರ್ಯಕ್ರಮ ನಡೀತು, ಅವರ ಒಂದು ದೊಡ್ಡ ಬೇಡಿಕೆ ಇತ್ತು. ಏನ್ ದೊಡ್ಡ ಬೇಡಿಕೆ ಇತ್ತು ಅಂತ ಹೇಳಿದ್ರೆ, ಯಾರ ಕಡೆನೂ ನಾವು ನಿಮ್ಮ ನಮ್ಮ ಸಮಾಜದ ಬಗ್ಗೆ ನಾವು ಯಾವುದೇ ರೀತಿ ಅನುದಾನ ಕೇಳಿಲ್ಲ, ಬಹಳ ಮಂದಿ ಕಡೆ ಕೇಳಿದ್ರು ನಮ್ಗೆ ಸ್ಪಂದನೆ ಮಾಡಿಲ್ಲ, ತಾವು ನನಗೆ ಅವಕಾಶ ಮಾಡ್ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿದ್ರು. ಅಂದೇ ನಾನು ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಈ ಕ್ರಿಯಾ ಯೋಜನೆ ರೆಡಿ ಮಾಡಿ ಅಲ್ಲಿನೂ ಕೂಡ ನಾವು ಗುದ್ಲಿ ಪೂಜೆ ಮಾಡಿ ಕೆಲಸವನ್ನು ಶಿಗ್ಗಾಂವ್ ತಾಲೂಕಿನ ಕಲಾಲ ಭವನ ಮಾಡ್ಲಿಕ್ಕೆ ನಾವೆಲ್ಲ ಸಿದ್ಧತೆಯಲ್ಲಿ ಮಾಡ್ಕೊಂಡಿದ್ದೀವಿ. ಸವಣೂರಲ್ಲೂ ಕೂಡ ನಾನು ಸ್ವಲ್ಪ ಜನ ಮುಖಂಡರು ನನ್ನನ್ನು ದೇವಸ್ಥಾನದ ಪರಮ ಪೂಜ್ಯರ ಬಾಲಕೃಷ್ಣ ಮಹಾರಾಜರ ದೇವಸ್ಥಾನಕ್ಕೆ ನಾನು ಕರ್ಕೊಂಡು ಬಂದಾಗ ಜಗವನ್ನು ತೋರಿಸಿದ್ರು. ಗುರುಗಳೇ, ತಮ್ಮ ಆಶೀರ್ವಾದ ಇರಲಿ, ಈ ದೇವಸ್ಥಾನಕ್ಕೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿ ಈಗಾಗಲೇ ಎಸ್ಟಿಮೇಟ್ ಆಗಿ ಅದು ಕೆಲಸ. ಈ ಕಾರ್ಯಕ್ರಮ ನಮ್ಗೆ ಇಷ್ಟು ಅದ್ದೂರಿಯಾಗಿ ನಡೀತೈತೆ ಅಂತ ಗೊತ್ತಿದ್ದಿದ್ದಿಲ್ಲ. ಇವತ್ತ ಗುದ್ಲಿ ಪೂಜೆ ಮಾಡಿ ಹೋಗ್ಬಿಡ್ತಿದ್ವಿ. ಯಾಕಂತ ಹೇಳಿದ್ರೆ ನಮಗೂ ಸಮಯ ಕೆಲವೊಂದು ಟೈಮ್ನಾಗ ಇವತ್ತು ರಾಜಕೀಯ ಒತ್ತಡದಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ. ಇವತ್ತು ರೈತ ದಿನಾಚರಣೆ ಎರಡು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಬರೋದ್ರೊಳಗೆ ತಡವಾಯ್ತು. ಆದ್ರಿಂದ ತಮ್ಮಲ್ಲಿ ನಾನು ಪರಮ ಪೂಜ್ಯರಲ್ಲಿ ಕ್ಷಮೆಯನ್ನು ಕೂಡ ಯಾಚಿಸ್ತೇನೆ. ದೇವರು ನಮಗೆ ಅವಕಾಶವನ್ನು ಕೊಟ್ಟಾಗ ಜೀವನದಲ್ಲಿ ನಮ್ಮ ಆಯುಷ್ಯ ಶಾಶ್ವತ ಇಲ್ಲ, ನಮ್ಮಲ್ಲಿರುವಂತ ಐಶ್ವರ್ಯ ಶಾಶ್ವತ ಇಲ್ಲ, ನಮ್ಮಲ್ಲಿರುವಂತ ಅಧಿಕಾರನೂ ಶಾಶ್ವತ ಅಲ್ಲ, ಯಾವುದು ಕೂಡ ಶಾಶ್ವತ ಅಲ್ಲ. ದೇವರು ಕೊಟ್ಟಂತ ಅವಕಾಶದಲ್ಲಿ ನಾವೇನು ಸಮಾಜಕ್ಕೆ ಕೊಡ್ತೀವಿ ಅದು ಶಾಶ್ವತ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಇತಿಹಾಸ ಪ್ರಸಿದ್ಧ ಗ್ರಂಥಗಳನ್ನ ನೀವು ಅಧ್ಯಯನ ಮಾಡಿದಾಗ, ಇವತ್ತು ನೀವು ರಾಮಾಯಣವನ್ನು ಅಧ್ಯಯನ ಮಾಡಿ, ರಾಮಾಯಣದಲ್ಲಿ ರಾಮ ಮತ್ತೆ ರಾವಣ ಏನು ಸಮಕಾಲೀನವರಲ್ಲ ಅವರು. ರಾವಣ ಒಬ್ಬ ದುಷ್ಟ, ದುಷ್ಟನ ಸಂಹಾರಕ್ಕಾಗಿ ಶ್ರೀರಾಮಚಂದ್ರ ಪಟ್ಟಂತ ಶ್ರಮ ತಮ್ಗೆ ಗೊತ್ತೈತಿ. ಹದ್ನಾಲ್ಕು ವರ್ಷ ವನವಾಸ ಮಾಡಿ, ಆ ವನವಾಸ ಯಾವ ಟೈಪ್ ಇತ್ತಂದ್ರ ಹದ್ನಾಲ್ಕು ವರ್ಷದಲ್ಲಿ ಎಲ್ಲೂ ಕೂಡ ಕೌರವರಿಗೆ ಸಿಗ್ಬಾರ್ದವ್ರು. ಇವತ್ತು ಕೂಡ ನೀವು ಬಹಳ ಕಡೆ ಹೋಗಿರ್ತೀರಿ, ಏ ಪಾಂಡವರು ಬಂದಿದ್ದ ಜಾಗ, ಪಾಂಡವರು ಬಂದಿದ್ದ ಜಾಗ, ಪಾಂಡವರು ಇಲ್ಲಿ ವಸತಿ ಮಾಡಿದ್ರು, ನಮ್ದಿಲ್ಲಿ ಆ, ನಮ್ಮ ಬನ್ನಿಕೊಪ್ಪಿದೆ, ನಮ್ಮ ಬೊಮ್ಮನಹಳ್ಳಿಯಲ್ಲಿ ಒಂದಿದೆ, ಹಾನಗಲ್ ಹಾನಗಲಲ್ಲಿ ಇದೆ, ಹಿಂಗೆ ಪಾಂಡವರು ವಸತಿ ಮಾಡಿದ ಜಾಗ ಐತಿ. ಹದ್ನಾಲ್ಕು ವರ್ಷ ವನವಾಸ ಮಾಡಿ ಕೊಡೆಗೆ ಯುದ್ಧ ಮಾಡಿ ರಾವಣನನ್ನು ವಧೆ ಮಾಡಿ ನಮ್ಮ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾರೆ. ಏನಂತ ಹೇಳಿದ್ರೆ, ಜಗತ್ತಿನಲ್ಲಿ ಯಾವತ್ತೂ ಕೂಡ ಕೆಟ್ಟದ್ದು ಬಹಳ ದಿನ ಬಾಡೋದಿಲ್ಲ, ಕೆಟ್ಟದ್ದಕ್ಕೆ ಅಂತ್ಯ ಇದೆ ಅನ್ನಂತ ಮಾತನ್ನು ಕೂಡ ಇವತ್ತು ನಾವು ರಾಮಾಯಣವನ್ನು ಓದಿದಾಗ ಅರ್ಥ ಆಗ್ತೈತಿ. ಇವತ್ತು ನೀವು ಮಹಾಭಾರತಕ್ಕೆ ಬರ್ರಿ. ನೀವು ಇವತ್ತು ಮಹಾಭಾರತಕ್ಕೆ ಬಂದಾಗ ಮಹಾಭಾರತದಲ್ಲೂ ಕೂಡ ಅದೇ ವಿಚಾರ. ಮಹಾಭಾರತದಲ್ಲಿ ಕೌರವರು ಐದೇ ಜನ, ಪಾಂಡವರು ನೂರು ಜನ. ದುಷ್ಟ ಶಕ್ತಿ ಎಷ್ಟ ದೊಡ್ಡದಿದ್ರು ಕೂಡ ಅದು ಕೆಟ್ಟದ್ದಾದ್ರೆ ಅದಕ್ಕೆ ಸರ್ವನಾಶ ಖಂಡಿತ ಐತೆ ಅನ್ನಂಥದ್ದನ್ನ ನಾವು ಮಹಾಭಾರತವನ್ನು ನೋಡಿದಾಗ ನಮ್ಗೆ ಕಣ್ಣಿಗೆ ಕಾಣ್ತೈತಿ. ನಾನು ಎಂ ಎಲ್ ಎ ಆದ ತಕ್ಷಣ ಫಸ್ಟ್ ಸ್ಪೀಚ್ ಮಾಡಿದೆ. ನಾನು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ಇತಿಹಾಸ ನೋಡಿದಾಗ ಭಾರತ ದೇಶ ಒಂದು ಒಗ್ಗಟ್ಟು ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತ ಇತಿಹಾಸದ ಒಬ್ಬ ಸ್ವತಂತ್ರ ಹೋರಾಟಗಾರರು ಛತ್ರಪತಿ ಶಿವಾಜಿ ಮಹಾರಾಜರು. ಪರಕೀಯ ದೇಶರು ದಾಳಿ ಮಾಡಿದಾಗ ಗೇರಿಲ್ಲಾ ಮಾದರಿ ಯುದ್ಧ ಮಾಡಿ ಈ ದೇಶದಲ್ಲಿರುವಂತ ಪರಕೀಯರಿಗೆ ಹೊರಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟಂತ ಸ್ವತಂತ್ರ ಹೋರಾಟಗಾರರು. ಅವ್ರಿಗೆ ಶಿಕ್ಷೆ ಎಲ್ಲೈತೆ ಅಂತ ಹೇಳಿದ್ರೆ ಅವರ ತಾಯಿ ಕೊಟ್ಟಂತ ಶಿಕ್ಷೆ. ಆ ಜೀಜಾಬಾಯಿ ಶಿಕ್ಷೆಯಲ್ಲಿ ಅವರು ಅಷ್ಟು ಸುಸಂಸ್ಕೃತರಾದರನ್ನಂತ ಮಾತಿನ ಸಂದರ್ಭದಲ್ಲಿ ಹೇಳ್ತೇನೆ. ನಾ ಮಾತಾಡ್ದೆ, ಛತ್ರಪತಿ ಶಿವಾಜಿ ಮಹಾರಾಜರು ಯಾವುದೇ ಒಂದು ಧರ್ಮದ ವಿರೋಧಿಯಾಗಿದ್ದಿಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಮುಸಲ್ಮಾನರು ಸೈನಿಕರಿದ್ರು. ಛತ್ರಪತಿ ಶಿವಾಜಿ ಮಹಾರಾಜರ ಬಲಗೈ ಬಂಟ ಶೇರ್ ಖಾನ್ ಅಂತ ಹೇಳಿದೆ. ಅಧಿವೇಶನದಲ್ಲಿ ಎದಿ ತಟ್ಕೊಂಡು ಹೇಳಿದೆ ನಾನು, ಛತ್ರಪತಿ ಶಿವಾಜಿ ಮಹಾರಾಜರ ಬಲಗೈ ಬಂಟ ಶೇರ್ ಖಾನ್ ಪಠಾಣ್, ನಾನು ಕೂಡ ಒಬ್ಬ ಪಠಾಣ್ರ ಮಂತಂದವಾಗಿ ನನ್ನ ಪೂರ್ವಜರು ಶಿವಾಜಿ ಮಹಾರಾಜರ ಆಪ್ತರಾದಾರ ಅಂತೇಳಿ ನನಗೆ ಹೇಳಲಿಕ್ಕೆ ಬಹಳ ಅಭಿಮಾನ ಇದೆ ಅನ್ನೋಂಥ ಮಾತನ್ನ ಈ ರಾಜ್ಯದ ವಿಧಾನಸಭೆಯಲ್ಲಿ ನಾನು ಎದಿ ತಟ್ಟಿ ಹೇಳೇನಿ. ಈಗೂ ಹೇಳ್ತೇನೆ, ಮುಂದೂ ಹೇಳ್ತೇನೆ. ಶಿವಾಜಿ ಮಹಾರಾಜ ಛತ್ರಪತಿ ಶಿವಾಜಿ ಮಹಾರಾಜರ ಬಲಗೈ ಬಂಟ್ರು ಪಠಾಣ್ರು. ನಮಗೂ ಕೂಡ ಒಬ್ಬ ಛತ್ರಪತಿ ಶಿವಾಜಿ ಮಹಾರಾಜರು ಇದ್ದಾರೆ ಹಾನಗಲ್ಲಲ್ಲಿ, ಶಿವ ಶ್ರೀನಿವಾಸ್ ಮಾನ್ಯವರು ಅಂತೇಳಿ, ಮರಾಠ ಸಮಾಜದ ನಿಮ್ಮ ಸಮಾಜದ ಒಬ್ಬ ಹಿರಿಯ ನಾಯಕರು. ಇವತ್ತು ಕೂಡ ಅವರ ಮಾರ್ಗದರ್ಶನ, ಅವರ ಸಹಕಾರದಿಂದ ಇವತ್ತು ನಾನು ಶಿಗ್ಗಾಂವ್ ಸವಣೂರಿನಲ್ಲಿ ತಾಲೂಕಿನ ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾ ಇವತ್ತು ಶಾಸಕ ಆದ್ಮೇಲೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ನೂರು ದೇವಸ್ಥಾನಕ್ಕೆ ದುಡ್ಡು ಹಾಕಿದ್ವಿ. ಇವತ್ತು ಬಂಕಾಪುರ್ ಖಂಡೋಬಾ ದೇವಸ್ಥಾನಕ್ಕೂ ಐವತ್ತು ಲಕ್ಷ ಹಾಕಿದೀವಿ, ಸವಣೂರಿನ ಖಂಡೋಬಾ ದೇವಸ್ಥಾನಕ್ಕೂ ಐವತ್ತು ಲಕ್ಷ ಹಾಕಿದೀವಿ, ಶಿಗ್ಗಾಂವಿನ ಕಲಾಲ್ ಸಮುದಾಯ ಭವನಕ್ಕೂ ಐವತ್ತು ಲಕ್ಷ ಹಾಕಿದೀವಿ, ಸವಣೂರಿನ ಕಲಾಲ್ ಭವನಕ್ಕೂ ಇಪ್ಪತ್ತೈದು ಲಕ್ಷ ಹಾಕಿದೀವಿ. ಇವತ್ತು ಸವಣೂರು ಪಟ್ಟಣದ ಒಂದ ಉದಾಹರಣೆ ಕೊಟ್ಟಾಗ ಗುರುಗಳೇ, ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ದುಡ್ಡು ಹಾಕಿದ್ವಿ, ಅಡವಿ ಸ್ವಾಮಿ ಮಠಕ್ಕೆ ಐವತ್ತು ಲಕ್ಷ ಹಾಕಿದೀನಿ, ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಹದಿನೈದು ಲಕ್ಷ ಹಾಕಿದೀನಿ, ದುಂಡಿನ ದುರ್ಗಾದೇವಿ ದೇವಸ್ಥಾನಕ್ಕೆ ಹದಿನೈದು ಲಕ್ಷ ಹಾಕಿದೀನಿ, ಉಡ್ಚಮ್ಮ ದೇವಿಗೆ ಹದಿನೈದು ಲಕ್ಷ ಹಾಕಿದೀನಿ, ಗ್ರಾಮದೇವಿ ದೇವಸ್ಥಾನದ ಸಭಾಭವನಕ್ಕೆ ಐವತ್ತು ಲಕ್ಷ ಹಾಕಿದೀನಿ, ಮೈಲಾರಲಿಂಗೇಶ್ವರ ದೇವಸ್ಥಾನ ಸಮುದಾಯ ಭವನಕ್ಕೆ ಐವತ್ತು ಲಕ್ಷ ಹಾಕಿದೀನಿ, ಕಲಾಲ್ ಸಮಾಜದ ಸಮುದಾಯ ಭವನಕ್ಕೆ ಇಪ್ಪತ್ತೈದು ಲಕ್ಷ ಹಾಕಿದೀನಿ, ಬಸವಣ್ಣ ದೇವರ ಸಮುದಾಯ ಭವನಕ್ಕೆ ಇಪ್ಪತ್ತೈದು ಲಕ್ಷ ಹಾಕಿದೀನಿ, ಸಾಯಿಬಾಬಾ ದೇವಸ್ಥಾನಕ್ಕೆ ಜಗ ಕೊಡಿಸುವ ಮುಖಾಂತರ, ಜಗ ದಾಖಲೆಗಳನ್ನು ಮಾಡುವ ಮುಖಾಂತರ ಅದಕ್ಕೂ ಐವತ್ತು ಲಕ್ಷ ಹಾಕಿದೀನಿ, ಜ ಜಮಲಮ್ಮ ದೇವಸ್ಥಾನಕ್ಕೂ ಕೂಡ ಇಪ್ಪತ್ತೈದು ಲಕ್ಷ ಹಾಕಿದೀನಿ, ವೀರಭದ್ರೇಶ್ವರ ದೇವಸ್ಥಾನಕ್ಕೂ ಐವತ್ತು ಲಕ್ಷ ಹಾಕಿದೀನಿ, ಈರಣ್ಣ ದೇವರ ದೇವಸ್ಥಾನಕ್ಕೂ ಇಪ್ಪತ್ತೈದು ಲಕ್ಷ ಹಾಕಿದೀನಿ, ಖಂಡೋಬಾ ದೇವಸ್ಥಾನಕ್ಕೂ ಐವತ್ತು ಲಕ್ಷ ಹಾಕಿದೀನಿ, ವೀರಶೈವ ಹಿಂದೂ ಸಮಾಜದ ರುದ್ರಭೂಮಿಗೆ ಮೂವತ್ತು ಲಕ್ಷ ಹಾಕಿದೀನಿ. ಹೀಗೆ ನಾನು ಓದ್ತಾ ಹೋದ್ರೆ ನಿಮ್ ಕಾರ್ಯಕ್ರಮ ಡಿಸ್ಟರ್ಬ್ ಆಗ್ತೈತಿ. ಆದ್ದರಿಂದ ಸವಣೂರು ಪಟ್ಟಣದಲ್ಲಿರುವಂತ ಎಲ್ಲ ದೇವಸ್ಥಾನಗಳಿಗೆ ದುಡ್ಡು ಹಾಕುವ ಮುಖಾಂತರ, ಅಲ್ಲೇ ಒಬ್ಬ ಸೇವೆ ಮಾಡೋ ಮುಖಾಂತರ ನಾನು ಪ್ರಾಮಾಣಿಕವಾಗಿ ನನ್ನ ಒಂದು ಕರ್ತವ್ಯವನ್ನು ಮಾಡ್ತಾ ಇದ್ದೇನೆ ಅನ್ನೋಂಥ ಮಾತನ್ನ ಇವತ್ತು ಗುರುಗಳ ಸನ್ನಿಧಿಯಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನೀವು ಸಣ್ಣ ಸಮಾಜ ಅಂತೇಳಿ ಹೆದರಬೇಡ್ರಿ. ಹನಿ ಹನಿ ಹಳ್ಳ ಆಗ್ತೈತಿ. ನೀವೆಲ್ಲ ಹನಿ ಹಾಕಿದ್ದ ಕೈ ಪಠಾಣ್ ಹಳ್ಳ ಆಗಿದ್ದು. ಇಲ್ಲ ಅಂದ್ರ ಒಂದು ಕಡೆ ಆಕಾಶ, ಒಂದು ಕಡೆ ಭೂಮಿ. ಈ ದೇಶ ನೋಡ್ತಿರುವಂತ ಚುನಾವಣೆಯಲ್ಲಿ ಒಂದು ಲಕ್ಷ ಒಂದು ಸಾವಿರ ಮತ ಹಾಕಿ ಎಲ್ಲಾ ಸಮಾಜದವ್ರು ಕೂಡಿ ಇವತ್ತು ಎಂ ಎಲ್ ಎ ಮಾಡ್ಯಾರ ಅಂತ ಹೇಳಿದ್ರ, ಆ ಎಲ್ಲಾ ಸಮಾಜದವ್ರು ಕೆಲಸ ಮಾಡಿ ಆ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡ್ಲಿಕ್ಕೆ ನಾ ಪ್ರಯತ್ನ ಮಾಡ್ತೇನೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆದಷ್ಟು ಬೇಗ ತಮ್ಮ ಕಲಾಲ ಭವನ ಮುಂದಿನ ಏನು ನಮ್ಮ ಗುರುಗಳ ಜಯಂತಿ ಐತಿ, ಬಾಲಕೃಷ್ಣ ಮಹಾರಾಜರ ಜಯಂತಿ ಐತಿ, ಆ ಮುಂದಿನ ವರ್ಷ ಜಯಂತಿಯ ಪೂರ್ವದಲ್ಲಿ ಸಮುದಾಯ ಭವನವನ್ನು ರೆಡಿ ಮಾಡ್ಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಇದೇ ಗುರುಗಳ ಕರ್ಕೊಂಡು ನಾವು ರಿಬ್ಬನ್ ಕಟ್ ಮಾಡುವ ಮುಖಾಂತರ ಈ ಸಮಾಜದ ಪ್ರೀತಿಗೆ ಪಾತ್ರನಾಗುವ ಅನ್ನೋಂಥ ಮಾತನ್ನು ಹೇಳಿ ಜೋರಾಗಿ ಬೋಲೋ ಬಾಲಕೃಷ್ಣ ಮಹಾರಾಜ್ ಕಿ. ಎಲ್ಲರಿಗೆ ನಮಸ್ಕಾರ.
ಆದರೆ ತಮ್ಮ ಭಾಷಣದಲ್ಲಿ ದುಷ್ಟಶಕ್ತಿ ಎಷ್ಟೇ ದೊಡ್ಡದಾಗಿದ್ರೂ ಅದು ಕೆಟ್ಟದಾದರೆ ಅಂತಿಮವಾಗಿ ಸರ್ವನಾಶವಾಗುತ್ತದೆ ಎಂಬ ಸಂದೇಶವನ್ನ ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ನೀಡಿದ್ರು. ಸುಪ್ರೀಂ ಟಿವಿ ನೋಡ್ತಾ ಇರಿ, ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ.